ಅಲ್ರಿ, ಈಗ ಅವ್ರು ಏನು ಕೊಡ್ತಾರಲ್ಲ ರೇಟ್ ಜಾಸ್ತಿ, ಪ್ರತಿಯೊಂದಕ್ಕೂ ರೇಟ್ ಜಾಸ್ತಿ. ಹಾಂ, ನಮ್ಗೆ ಏನು ಮಾಲ್ ಬರ್ತೈತಿಲ್ಲ ಅದು ಒಮ್ಮೊಮ್ಮೆ ಗಟರಕ್ಕೆ ಉಗ್ಗಿ ಹೋಗೋಂಗೆ ಮಾಡ್ತಾರೆ. ಅದಕ್ಕೆ ರೈತಗೆ ಬೆಳೆದ ಬೆಲೆ ಬೆಲೆ ಇಲ್ರಿ.
ಅದಕ್ಕೆ
ಅವ್ರಿಗೆ ಐತ್ರಿ ಅದು, ಮತ್ತೆ ಸಿಗುಂಗಿಲ್ರಿ ಅವ್ರದ್ದು ಆಣ್ ಕೊಟ್ಟು ತಗೋಬೇಕು ಅಂತ ಸರ್ಕಾರ ಐತ್ರಿ. ಈಗ ಮಾಡ್ತಾರೆ ಇನ್ನು ಮತ್ತೀಗ ಮಾಡ್ಯಾರಲ್ರಿ. ಈಗ ಎರಡು ಸಾವಿರ ರೂಪಾಯಿ ಮಹಿಳೆಯರಿಗೆ ಅದು ಮಾಡ್ಯಾರ, ಅದನ್ನೆಲ್ಲ ತಕ್ಕೋಬೇಕಲ್ರಿ. ಈಗ ಅದನ್ನು ಅದು ತಕ್ಕೊಳ್ಳೋ ಸಲುವಾಗಿ ಇದನ್ನ ಮಾಡ್ತಾರೆ. ಎಲ್ಲ
ಅಲ್ಲಿ ಹಂಗ ಲಗುನ ಮಾಡ್ತಾರ, ಹಂಗ ರೈತರಿಗೆ ಯಾಕೆ ಅಷ್ಟು
ಮಾಡೋದಿಲ್ರಿ. ರೈತರ ಬಗ್ಗೆ ಕಾಳಜಿ ಇಲ್ಲ, ಕಾಳಜಿ ಇಲ್ಲ ಇಲ್ಲ ಬರೇ ಸುಲಿದು ಸುಲಿದ ಅದನ್ನ ಕಟ್ರಿ, ಈ ಟ್ಯಾಕ್ಸ್ ಕಟ್ರಿ, ಅದನ್ನ ಕಟ್ರಿ, ಜಿ ಎಸ್ ಟಿ ಕಟ್ರಿ, ಏನು ಇದ್ದಿದ್ದು ಇದಕ್ಕೆ ಅರ್ಧ ಇಟ್ಟ ಹೋಗೋದ್ರಿ.
ಇಲ್ಲ ರೀ, ಒತ್ತೆ ಗೊತ್ತ ಕೊಡಕತ್ತಾರ.
ಇಲ್ಲೇ ರೈತರು ಬೆಳೆದಂಥ ಬೆಳೆಗೆ ಅರ್ಧ ಇಲ್ಲೇ ಅಂಗಡ್ಯಾಗ ಇಡುದ್ರಿ, ಅರ್ಧ ಕೂಲಿ ಕಾರ್ಯ ಕೊಡೋದು, ಅರ್ಧ ನಾವು ಏನಿರ್ತೈತಲ್ಲ ಗೊಬ್ಬರ ಗುಡಿ ಬ್ಯಾಂಕ್ನಾಗ ಏನು ಸಾಲ ಇರ್ತೈತಲ್ರಿ ಅವ್ರಿಗೆ ಅರ್ಧ ಕೊಡೋದು, ಅರ್ಧ ಹೇಳ್ಕೊಡೋದು. ಮುಂದೆ ಮಿಕ್ಕಿದ ಕಾಲಕ್ಕೆ ಅವ್ರು ಸ್ಟೇ ತೊಗೊಂಬರ್ತಾರೆ, ನಿಮ್ಮ ಹೊಲ ಹರಾಜು ಮಾಡ್ತೀವಪ್ಪ ಅಂತ ಬರ್ತಾರೆ. ಅವಾಗ ಮತ್ತೊಂದು ಎಕರೆ ಮಾರೋದು, ಮತ್ತು ಸಾಲ ಹರಿದು ಮತ್ತು ಹೊಸ ಮನುಷ್ಯರಾಗೋದು, ಇದಾಗೋದು ರೀ. ಹೊಲ ಇಲ್ದಾರ ಲವಣಿ ಮಾಡ್ತೀನಾರಂತೂ ಉರ್ಲ ಹಗ್ಗ ತೊಗೊಂಡು ಸೀದಾ ಇದಾರೆ ಇದನ್ನ ಮಾಡಿಬಿಡೋದು, ಇಲ್ಲ ಹಳಿ ಚೆಂಡು ಕೊಟ್ಟು ಮಲಗೋದು.
ಆ ಊರ್ಲ್ ಹಾಕೊಂಡ್ರಿ ಅವ ಎಣ್ಣೆ ತೊಗೊಂಡು ಟ್ರೈನ್ ಐತ್ರಿ, ಟ್ರೈನ್ ಬ್ಯಾಗ್ ಹಳಿ ಬ್ಯಾಗ್ ಕೊಡ್ರಿ ಊರಾಗ ಮನ್ಗೋದ್ರಿ.
ರೈತರ ಬಾಳೆ ಇದೈತ್ರಿ. ಅದು ನೋಡಿ ಸರ್ಕಾರ ಒಂದು ಏನಾರು ಕಣ್ ತೆಗೆದು ಬೆಂಬಲ ಬೆಲೆ ಘೋಷಣೆ ಮಾಡಿ ಇಂಥದ್ದು ಹಿಂಗಪ್ಪ ಇದು ಹಿಂಗ ಅಂತ ಮಾಡಿದ್ರೆ ಒಳ್ಳೇದ್ರಿ. ರೈತರಿಗೆ ಇವೆಲ್ಲ ಕೊಡುವ ಸೌಲಭ್ಯ ಕೊಡ್ಬೇಕಾದ್ರೆ ಅವ್ರ ಕಡೆ ಅವ್ರಿಗೆ ಸಾಲುದಿಲ್ಲಲ್ಲ, ಎಲ್ಲಿಂದ ಕೊಡ್ತಾರೆ? ಅವ್ರಿಗೆ ಸಾಧ್ಯ ಅಲ್ಲ ನಮ್ಗೆ ಕೊಡೋದು, ಅವ್ರಿಗೆ ಸಾಲುದಿಲ್ಲ. ಅವ್ರು ಹಂಗೆ ಮ್ಯಾಗ ಮ್ಯಾಗ ಹಾಕೊಂಡು ಆ ದೇಶದಾಗಿಟ್ಟು ಈ ದೇಶದಾಗ ಇದನ್ನ ಮಾಡ್ಕೊತ ಹೊಂಟ್ರೆ ಎಲ್ಲ ಮುಂದೆ ಜಾತ್ರೆ ನಮ್ಮದು ನಡ್ದೈತಿ.
ಬಸ್ ಟಿಕೆಟ್ ಜಾಸ್ತಿ ಆದ್ರೂ ಬಿಡಂಗಿಲ್ಲ ಅವ್ರು, ಅಡ್ಡಾಡ್ತಾರ ಹಂಗ.
ಮತ್ತು ಅಲ್ರಿ ಅವ್ರೇನು ಬಿಡ್ತಾರನ್ರಿ, ಸಾಲ ಮಾಡಿ ತಿನ್ನೋದಲ್ಲ, ಮತ್ತು ಉಪವಾಸ ಇರಕ್ಕೆ ಬರ್ತದೆ ಹುಟ್ಟಿಸಿದ ಜೀವ ಅಲ್ರಿ.
ಅಲ್ಲ, ಇನ್ನು ಸಚಿವರು ಈ ತರ ಮಾತಾಡೋದು ಎಷ್ಟು ಕಷ್ಟ.
ಮಾತಾಡ್ಬಾರ್ದು, ತಪ್ಪು ಮಾಡ್ತಾರೆ. ಮತ್ತು ಅವ್ರು ಏನು ತಿನ್ನೋಂಗಿಲ್ಲ, ಅವರು ಬರೀ ನೀರಿನ ಮ್ಯಾಗ ಇರ್ತಾರೆ. ಅವ್ರು ಅವ್ರ ಜನ್ಮ ಬರೀ ನೀರಿನ ಮ್ಯಾಗ ಇರ್ತೈತೆ ರೀ. ನಮ್ದು ತಿಂದು ಬದುಕ್ಬೇಕಾಯ್ತು. ಯಾಕೆ ನಾವು ಹೊಲ್ದಾಗ ಮೈ ಮುರಿದು ದುಡಿತೀವಲ್ಲ, ಅವ್ರು ಏನಿಲ್ಲ ಮಾರುತಿ ಕಾರ್ನಾಗ ಆ ಕಾರ್ನಾಗ ಹತ್ತು ಹತ್ತು ಲಕ್ಷ ರೂಪಾಯಿ ಕಾರ್ನಾಗ ಅಡ್ಡಾಡ್ತಾರೆ. ಮತ್ತು ಅವ್ರ ಹೊಟ್ಟೆಯಲ್ಲಿ ಹಚ್ಚಬೇಕು. ಅವ ಬಿಸ್ಲೇರಿ ಬಾಟ್ಲಿ ಇರ್ತಾರೆ, ಕೈಯನ್ ಪೇ ಹೋಗಿ ತಂದು ಕೊಡ್ತಾರೆ, ಅಲ್ಲೇ ಗುಡಿದು ಮತ್ತು ಕುಂಡ್ರದು ಮತ್ತು ವಿಧಾನಸಭಾದಾಗ ಹೋಗೋದು ಚರ್ಚೆ ಇವ ಎಲ್ಲ ಈ ಟೈಪ್ ಮಾಡಿದ್ರೆ ಹೆಂಗ್ರಿ ಇದು?
ಗೋಡಂಬಿ ದ್ರಾಕ್ಷಿ ಅಂತಾರ್ರಿ ಅವ್ರು. ಮತ್ತ
ರೈತರು ಬಾ ಈಗ ತಂದೇವ್ರಿ, ರಾತ್ರಿ ಹನ್ನೊಂದಕ್ಕೆ ಹೋಗ್ತೇವೆ, ಬಂದಟ್ಟು ರೊಕ್ಕ ಇಟ್ಕೊಂಡು ಹೋಗ್ತೇವೆ, ಬ ಕೂಲಿಕಾರಿಗೆ ಅವ್ರಿಗೆ ಇವ್ರಿಗೆಲ್ಲ ಹಂಚಿ ಉಳಿಬೇಕಾದ್ರೆ ಮುಂಜಾನೆ ಎದ್ದು ಮತ್ತೆ ನಾಲ್ಕು ರೂಪಾಯಿ ಉಳಿದಿಲ್ಲ, ಮತ್ತೆ ಹೋಗೋದ ಸಾಲಕ್ಕೆ. ಅಂತ ಸರ್ಕಾರ ಇದು. ಯಾವುದೋ ಅಲ್ಲಿ ಇವತ್ತು ಸರ್ಕಾರ ಅಂಥ ಸರ್ಕಾರನ ಬಂದವ್ರಿ. ರೈ ಬೆಳೆ ವಿಮೆ ಎಲ್ಲ ರೈತರಿಗೆ ಬೆಳೆ ವಿಮೆ ಕೊಡ್ಬೇಕು, ಅವು ಬರೋದು ತುಂಬಿಸ್ಕೊಂತಾರೆ. ಏ ನಾವು ಸಂಕಟಕ್ಕೆ ಸಾಲ ಮಾಡಿದ್ಮೇಲೆ ತುಂಬುದ ತುಮ್ ಅಲ್ಲ, ಬೆಳೆ ವಿಮೆ ತುಂಬಿಸ್ಕೊಂತಾರ. ಆಮ್ಯಾಗ ಮಣ್ಣ ನಾವು ಬರುದೇ ಇಲ್ಲ. ಬೆಳೆ ವಿಮೆ ಅಂತ ಯಾವ ಬಂದೇ ಇಲ್ಲ.
ಹೇಳಕಷ್ಟ ಬೆಳೆ ವಿಮೆ.
ಬೆಳೆ ವಿಮೆ ರೀ, ಏ ಹೆಕ್ಟರ್ಗೆ ಇಷ್ಟು ತುಂಬಕ್ಕೆ ಇಷ್ಟು ಎಲ್ಲ ತುಂಬಿಸ್ಕೊಂತಾರೆ, ಆದ್ರೆ ಕೊಡುವುದಿಲ್ಲ ಅಂತ ಸರ್ಕಾರ ಐತಿ.
ಎಲ್ಲ ಯುವಕರು ನೀವು ರೈತಾಪಿ ಕೆಲಸ ಮಾಡ್ರಿ, ರೈತ ಬೆಳೆ ಬೆಳೆಗಳನ್ನ ಬೆಳೀರಿ, ಶ್ರೀಮಂತರಾಗ್ರಿ.
ರೈತಾಪಿ ಕೆಲಸನ ಮಾಡ್ತೀವಿ. ಹಾಂ, ಎಲ್ಲ ಮಾಡ್ತೇವ್ರಿ, ಇಲ್ಲ ಅನ್ನಂಗಿಲ್ಲ. ಒಪ್ಪ ಮತ್ತ ಮಾಡ್ತೀವಿ, ಮಾಡ ಮಾಡ್ಲೇಬೇಕು. ಯಾಕಂದ್ರೆ ಎಲ್ಲರೂ ನಾವು ಗೌರ್ಮೆಂಟ್ ಜಾಬ್ ಜಾಬ್ ಮಾಡ್ಕೊಂತ ಹೋದ್ರೆ ನಡೆಯಂಗಿಲ್ಲ. ಅನ್ನದಾತ ಹೆಸರಿಗೆ ಅಷ್ಟೇ ರೀ ಅದ.
ದೆ- ರೈತ ದೇಶದ ಬೆನ್ನೆಲುಬು ಅಂತಾರಲ್ಲ, ಹೆಸರಿಗಷ್ಟ ಅದ, ಅದರಿಂದ ಏನು ಉಪಯೋಗ ಇಲ್ಲ. ಯಾರು ಏನು ಯಾವ ಗೌರ್ಮೆಂಟ್ ಯಾವ ಸರ್ಕಾರದವ್ರು ಯಾರು ಏನೂ ಮಾಡಿಲ್ಲ, ಮಾಡೋದೂ ಇಲ್ಲ. ಈಗ ಮಾಲ್ ತೊಗೊಂಬಂದೇವಿ, ಈಗ ಇಲ್ಲಿ ಅಷ್ಟು ಎಲ್ಲ ರೈತರು ಮಾಲ್ ತೊಗೊಂಬಂದಾರ. ಈಗ ಇಲ್ಲಿ ತೊಗೊಂಬಂದು ಅವ್ರು ಹೇಳಿದ ರೇಟಿಗೆ ಕೊಟ್ಟು ಹೋಗ್ಬೇಕು ನಾವು. ಈಗ ನಾವು ಒಂದು ಮತ್ತೊಂದು ಅಂಗಡಿಗೆ ಹೋಗಿ ಏನ್ರ ಬೆ ಒಂದು ಏನ್ರ ಒಂದು ಖರೀದಿ ಮಾಡಕ್ಕೆ ಹೋದ್ರೆ ಅವ್ರು ಹೇಳಿದ ರೇಟಿಗೆ ನಾವು ತೊಗೊಂಬರ್ಬೇಕು.
ಒಂದ್ ಕಪ್ ಚಾ ಕುಡಿಯಕ್ ಹೋದ್ರ ಅದ್ರ ಬೆಲೆ ಐತಿ.
ಹಾಂ, ಅವ್ರು ಹೇಳಿದ ರೇಟಿಗೆ ನಾವು ತೊಗೊಂಬರ್ಬೇಕು, ನಾವು ಮಾಡಿ ಬರ್ಬೇಕಲ್ಲಿ. ಅಂಥದ್ದು ನಾವು ತಂದಿದ್ದು, ನಾವು ಬೆಳೆದು ವರ್ಷಾನುಗಟ್ಲೆ ದುಡ್ದು ಮಾಡಿ ಸಾಲ ಸೂಲ ಮಾಡಿರ್ತಾನೆ ರೈತ. ಅದನ್ನೆಲ್ಲ ಮಾಡ್ಕೊಂಡು ಖರೀದಿ ಮಾಡ್ಕೊಂಬಂದು ಇಲ್ಲಿ ಮಾಲ್ ತೊಗೊಂಬಂದ್ರೆ ಅವ್ರು ಹೇಳಿದ ರೇಟಿಗೆ ಕೊಟ್ಟು ಹೋಗ್ಬೇಕು. ಇದೆಂತ ಕರ್ಮ ಇದು ರೈತಂದ? ಮತ್ತು ಹೆಸರಿಗೇನ ರೈತ ದೇಶದ ಬೆನ್ನೆಲುಬು. ಹ್ಞೂ ಮ್ಯಾಗಿನ ಮಾತಿಗಿದೆ, ಯಾವ ಸರ್ಕಾರದವ್ರು ಏನು ಮಾಡೋದಿಲ್ಲ, ಎಲ್ಲ ಮ್ಯಾಗಿನ ಅವರು ಒಳಗಿಂದ ಒಳಗೆ ಅವ್ರು ಎಲ್ಲರೂ ಸುದ್ದಿರ್ತಾರೆ.
ಇಲ್ಲಿ ಹೆಂಗಾಗೈತೆ, ಶ್ರೀಮಂತ ಶ್ರೀಮಂತ ಹಾಕೊಂತ ಹೋಗ್ತಾನ, ಬಡವ ಬಡವನಾಗೆ.
ಅದು ಹಂಗೆ ಐತ್ರಿ, ಅದು ಅದು ಹಂಗೆ ಇವ್ರದ್ದು ಹಂಗ್ರಿ. ಈಗ ಅದ ನೀವು ಇನ್ನೂ ಹತ್ತು ವರ್ಷ ಬಿಟ್ಟು ನೋಡ್ರಿ, ನೀವು ಇನ್ನೂ ನೂರು ವರ್ಷ ಬಿಟ್ಟು ಬಿಡ್ರಿ ನೀವು, ಅದು ನಡೆಯೋದು ಅದ ರೀತಿನ. ಕೊಲ್ಲೋದು ಯಾರನ್ನ ಮತ್ತು ರೈತರನ್ನ, ಮತ್ತು ಹೇಳೋದೇನ ರೈತ ದೇಶದ ಬೆನ್ನೆಲುಬು ಹೇಳೋದು ಇದೊಂದೇ ಹೇಳ್ತಾರೆ.
ರೈತರನ್ನ
ಅದನ್ನ ಬಿಟ್ರೆ ಬೇರೆ ಮಾತು ಮತ್ತೊಂದು ಏನೂ ಇಲ್ಲ. ವಿಮೆ ಕೊಡೋದು ಬ್ಯಾಡ್ರಿ ನಮಗೆ. ಅವ್ರು ಬೆಳೆದ ರೈ ರೈತ ಬೆಳೆದಿದ್ದ ಮಾಲಿಗೆ ಕರೆಕ್ಟ್ ರೀಸನೇಬಲ್ ರೇಟ್ ಕೊಟ್ರೆ ಸಾಕ್ರಿ.
ಬೆಂಬಲ ಬೆಲೆ ಕೊಟ್ಟರೆ ಘೋಷಣೆ ಮಾಡಿ.
ಬೆಂಬಲ ಬೆಲೆ ಘೋಷಣೆ ಮಾಡ್ಬೇಕು ಪ್ರತಿಯೊಂದಕ್ಕೂ ಇಂತಿಷ್ಟು ಅಂತೇಳಿ. ಅವ್ರ ಹೆಸರಿಂದ ಅದು ಹೆಸರಿಂದ ಬೆಂಬಲ ಬೆಲೆ ಘೋಷಣೆ ಮಾಡಿದಾರ ಅದನ್ನ. ಅದಕ್ಕೊಂದು ಒಂದು ಎಕರೆಗೆ ಇಷ್ಟು ಅಂತೇಳಿ ಮಾಡಿದಾರ ಅದನ್ನ. ಒಂದು ಕ್ವಿಂಟಲ್ ಎರಡು ಕ್ವಿಂಟಲ್ ಅಂತೇಳಿ ರೈತ ಅಷ್ಟ ಬೆಳಿತಾನನ್ರಿ. ಯಾಕೆ ಹೊಲಗ ಹೊರಗೆ ಸಾಲ ಸೋಲ ಮಾಡಿ ಲವಣಿ ಮಾಡಿರ್ತಾನ, ಬಡ್ಡ್ಯಾಗ ಮಾಡಿರ್ತಾನ ರೈತ. ಹಂಗೆ ಬರೀ ಒಂದು ಎಕರೆಗೆ ಅಷ್ಟ ಅಂತ ಮಾಡಿದ್ರೆ ಅದೇನು ಮತ್ತು ಹೊಲ ಜಾಸ್ತಿ ಇದ್ದ ರೈತರು, ದೊಡ್ಡ ದೊಡ್ಡ ರೈತರು ಇರ್ತಾರಲ್ಲ, ಅವ್ರು ಏನೈತಲ್ಲ ಅವರು ಹೊರಗಡೆ ಖರೀದಿ ಮಾಡ್ಕೋತಾರ ಮತ್ತು ರೈತರಂತಕ ಖರೀದಿ ಮಾಡ್ಕೊಂಡು ಅವ್ರು ಬೆಂಬಲ ಬೆಲೆಗೆ ಅಲ್ಲಿ ಹೊಡಿತಾರ ಅಲ್ಲಿ.
ಮತ್ತು ಹೊರಗೆ ಮಾರುದು.
ಮತ್ತು ಸಣ್ಣ ರೈತಗೆ ಏನು ಸಿಗ್ತಲ್ಲಿ ಮತ್ತು
ಈ ಹೋದ ವರ್ಷ ಹಾಕಿದಾಗ ಇಷ್ಟ ರೇಟ್ ಇತ್ತು, ಅದ್ರ ಎರಡು ವರ್ಷದಿಂದ ಹಾಕಿದಾಗ ಇಷ್ಟ ರೇಟ್ ಇತ್ತು. ಅದೇ ರೇಟ್ ವೇರಿಯೇಷನ್ ಆಗಿಲ್ಲ.
ರೇಟ್ ವೇರಿಯೇಷನ್ ಆಗೋದೇ ಇಲ್ರಿ ಅದು.
ಆದ್ರೆ ನೀವು ಏನು ದಿನಗೂಲಿ ಬರ್ತಾರಲ್ಲ, ನಿಮ್ಗೆ ಆಳು ಬರ್ತಾರ, ಅವ್ರದ್ದು ಏನು ರೇಟ್ ಜಾಸ್ತಿ ಹಾಕೊಂಡು ಹೊಂಟತ್ತ ಅವ್ರದ್ದು ಜಾಸ್ತಿ ಆಗೈತೆ.
ಹಾಂ, ಅವ್ರದ್ದು ಕಂಟಿನ್ಯೂ ಜಾಸ್ತಿ ಐತ್ರಿ. ಈಗ ಒಂದು ಒಂದು ಲೇಬ ಒಂದು ಒಂದು ಒಬ್ಬ ಒಂದು ಆಳು ತೊಗೊಂಡು ಹೊಲಕ್ಕೆ ಹೋಗ್ಬೇಕಾದ್ರೆ ಐದುನೂರು ರೂಪಾಯಿ ಕೊಡ್ಬೇಕು ರೀ ಅವ್ರಿಗೆ. ಮತ್ತೆ ಪರ್ಸ್ನಲ್ ಖರ್ಚು ನೋಡ್ಕೋಬೇಕು ಅವ್ರು.
ಮತ್ತೆ ಎಷ್ಟಿತ್ತು ಇದು? ಇದು ಒಂದು ವರ್ಷ ಎರಡು ವರ್ಷದಿಂದ ಎಷ್ಟಿತ್ತು ಆಳಿಗೆ?
ಹಾಂ, ಅಲ್ಲಿ ಮೂರು ವರ್ಷ ಎರಡು ನೂರು ಮುನ್ನೂರು ಇತ್ತು.
ಈಗ ಐದ್ನೂರು ಬಂತೀಗ.
ಹಾಂ, ನಮ್ಮ ತಿಳುವಳಿಕೆ ಒಳಗನ ನಮ್ಮ ನಾ ಅಗದಿ ಇಷ್ಟು ಸಣ್ಣ ಇದ್ದಾಗಿಂದ ನೋಡ್ಕೊಂತ ಬಂದೇವ್ರಿ ನಾವು.
ಈಗ ಐದ್ನೂರು ರೂಪಾಯಿ ಬಂದೈತ್ರಿ.
ಸ ನಾ ಸಣ್ಣ ಇದ್ದಾಗಿಂದ ಇಪ್ಪತ್ತೈದು ರೂಪಾಯಿಂದ ಕೂಲಿ ಐತಿ. ಇಪ್ಪತ್ತೈದು ರೂಪಾಯಿಂದಾಗ ಐದುನೂರು ರೂಪಾಯಿಗೆ ಬಂದು ನಿಂತೈತಿ ಈಗ. ಹ್ಞೂ ಮತ್ತು ಈಗ ರೈತ ಮಾಡಂದ್ರೆ ಏನು ಮಾಡ್ಬೇಕು ರೀ? ರೇಟ್ ಇವ್ರದ್ದು ರೇಟ್ ಏನೈತಲ್ಲ ಅದ ರೇಟ್ ಐತಿ.
ಒಟ್ಟು ಅವ್ನು ಬೆಳೆದ ಬೆಲೆ ಇಲ್ಲ, ಅವ್ನು ಬೆಳೆದ ಬೆಳೆ ಬೆಲೆ ಇಲ್ಲ.
ಮತ್ತು ಇನ್ನು ಅದಕ್ಕಿಂತ ಇನ್ನೂ ಒಂದಿಟ್ಟು ನೂರು ರೂಪಾಯಿ ಕಡಿಮೆ ಮಾಡ್ತಾರೆ ಹೊರತು ಜಾಸ್ತಿ ಮಾಡಂಗಿಲ್ಲ. ಸ್ಟಾರ್ಟಿಂಗ್ ಏನು ಬಂದಿರತ್ತಲ್ಲ ಮಾಲ್, ಅವಾಗ ಹೆಚ್ಚಿಗೆ ಮಾಡ್ತಾರೆ. ಒಂದಿಟ್ಟು ಮಾಲ ಒಂದಿಟ್ಟು ಮಾಲ್ ಜಾಸ್ತಿ ಬಂತಂದ್ರೆ ಅದನ್ನ ರೇಟ್ ಆಟೋಮೆಟಿಕ್ ಕಡಿಮೆ ಆಗ್ಬಿಡೋದು.
ಈಗ ನಿಮ್ಮ ಸರ್ಕಾರದಿಂದ ನೀವು ಬಯಸೋದೇನು?
ಹ್ಞೂ ರೈತರಿಗೆ ಬೆಂಬಲ ಬೆಲೆ ಕೊಡ್ಬೇಕ್ರಿ ಅಷ್ಟೇ.
ಸರ್ಕಾರಕ್ಕೆ ಏನು ಹೇಳ್ತೀರಿ?
ಅದ ಒಂದು ಬೇಡ್ಕೊಳ್ಳೋದು ನಮ್ಮ. ರೈತರೇನು ತೊಗೊಂಬಂದಿರ್ತಾರಲ್ಲ ಮಾಲ, ಅದಕ್ಕೆ ಯೋಗ್ಯವಾದ ಬೆಲೆ ಕೊಟ್ಟು ಖರೀದಿ ಮಾಡ್ಕೊಂಡ್ರೆ ಅದೊಂದು ಅವ್ರಿಗೆ ರೈತರಿಗೆ ಕಿಮ್ಮತ್ತು ಕೊಟ್ಟಂಗೆ ಆಕತಿ, ಬೆಲೆ ಕೊಟ್ಟಂಗೆ ಆಗುತ್ತೆ.
ಅದ್ರ ಜೊತೆಗೆ ಮತ್ತೆ ಬೆಳೆ ವಿಮೆ, ಸಾಲ ಮನ್ನಾ
ಸಾಲ ಮನ್ನಾ ಅವ್ರು ಮಾಡ್ಲಿ ಬಿಡ್ಲಿ ರೀಪ, ಅವ್ರು ಅದನ್ನ ಮಾಡೋದು ಇಲ್ಲ. ಅವ್ರು ಅದನ್ನ ಹೇಳ್ತಾರೆ ಹಂಗೆ ಮ್ಯಾಗಿನ ಮತ್ತಿಗೆ ಆಶ್ವಾಸನೆ ಕೊಡ್ತಾರೆ ಎಲ್ಲಾರು. ಸರ್ಕಾರ ಬರ್ಬೇಕಾದ್ರೆ ಏ ನಾವು ಸಾಲ ಮನ್ನಾ ಮಾಡ್ತೀವಿ, ಅದನ್ನ ಮಾಡ್ತೀವಿ, ಇದನ್ನ ಮಾಡ್ತೀವಿ ಅಂತಾರ. ಈಗ ನೋಡ್ರಿ ಬಸ್ ಚಾರ್ಜ್ ಹೆಚ್ಚಿಗೆ ಮಾಡಿದ್ರೆ ಹತ್ತು ಪರ್ಸೆಂಟಿಗೆ, ಮತ್ತು ಅದನ್ನ ಕೇಳೋರು ಯಾರು?
ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡಿದ್ರು.
ಹ್ಞೂ ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡಿದ್ರಿ ಈಗ, ಮತ್ತೆ ಈಗ ಅದನ್ನ ಕೇಳೋರು ಯಾರು?
ಅವ್ರವ್ರ ಸಮಾಧಾನ ಮಾಡ್ಬಿಡ್ತಾರ ಅವ್ರು.
ಈಗ ಅದನ್ನ ಮಾಡಿದ ಕಾರಣ ಏನ, ಈಗ ಬಸ್ ಫ್ರೀ ಮಾಡ್ಯಾರ ಯಾರಿಗೆ, ಹೆಣ್ಮಕ್ಳಿಗೆ, ಮಹಿಳೆಯರಿಗೆ ಅಂತ ಫ್ರೀ ಮಾಡ್ಯಾರ. ಈಗ ಮತ್ತೆ ದುಡ್ಡು ಬೇಕಲ್ಲ ಅದಕ್ಕೆ, ಎಲ್ಲಿಂದ ಕೊಡ್ಬೇಕು ದುಡ್ಡು?
ಅಲ್ಲ ಸರ್, ಇದು
ಅದನ್ನ ನಮ್ದ ತೆಗೆದು ನಮ್ಗೆ ಕೊಡ್ತಾರ ಅವ್ರು.
ಎಲ್ಲದು ನಮ್ಮ ಮ್ಯಾಗ ಅಲ್ರಿ ರೈತರ್ದು, ಎಲ್ಲದು ನಮ್ಮ ಮ್ಯಾಗ ರೀ.
ರೈತರ ಮ್ಯಾಗಾರ ಎಲ್ಲ, ರೈತರ ಮ್ಯಾಗ ಎಲ್ಲ ಇರೋದ.
ಯಾವ್ದಿದ್ರು ರೈತರ ಮ್ಯಾಗ ಹಾಕೋದ್ರಿ. ಒಟ್ಟು ಯಾವುದೇ ಇರಲಿ, ಏನು ಹಾಕೋದು ರೈತರ ಮ್ಯಾಗ ರೀ ಒಟ್ಟು ಹಾಕೋದು. ಎಲ್ಲ ವಾಜ ಐತ್ರಿ.
ನಮ್ಮಂತೆಕನ ಕಸ್ಕೊಂಡ ನಮ್ದ ತಿನ್ನುದ್ರಿ, ತಿಂದು ಮತ್ತು ಹೇಳೋದೇನ, ರೈತ ದೇಶದ ಬೆನ್ನೆಲುಬು.
ಸರ, ರೈತಗ ನ್ಯಾಯ ಯಾವಾಗ ಸಿಗುತ್ತಂದ್ರೆ ರೈತ ಬೆಳೆದ ಬೆಲೆಗೆ ರೈತನ ದರ ನಿಗದಿ ಮಾಡೋವಂಥ ಟೈಮ್ ಬಂದ್ರೆ ಮಾತ್ರ ಅವತ್ತೇ
ಒಂದು ನಯಾ ಪೈಸೆ ಬೆಲೆ ಇಲ್ರಿ ರೈತಗೀಗ ಈಗಿನ ದುನಿಯಾದಾಗ.
ಅವನ ಹೊಲದಾಗ ಈಗ ಅಂದ್ರೆ ಅವ್ನ
ನ್ಯಾಯ ಸಿಕ್ಕ ಸಿಕ್ಕಾಗತ್ತೆ ರೀ.
ಅಲ್ಲಿ ಮಟ್ಟ
ಹೊಲದಾಗ
ಹಾಂ, ಅಲ್ಲೇ ಅವ ಬೆಳೆದ ಬೆಲೆಗೆ ಅವನ ದರ ನಿಗದಿ ಮಾಡ್ಕೋಬೇಕು, ಅವ್ರ ಬಂದು ತಗೊಂಡು ಹೋಗ್ಬೇಕು.
ಸಿಗಂಗಿಲ್ರಿ ಅದು.
ಅಂದಾಗ ಮಾತ್ರ ರೈತಗೆ ನ್ಯಾಯ ಸಿಕ್ಕಂಗೆ ಆಗತ್ತೆ ರೀ.
ಈಗ ನೋಡ್ರಿ, ಎಷ್ಟು ಇಷ್ಟು ರೈತರು ಅಂತಾರೆ ಈಗ ಇಲ್ಲಿ, ಇಲ್ಲೇ ಇಷ್ಟು ರೈತರು ಅಂತಾರೆ.
ಇದನ್ನ ನಮ್ಮ ಬೇಡಿಕೆ ಸರ್ಕಾರ.
ಎಲ್ಲರೂ ತಮ್ಮಂದ್ ಮಾಲು ವರ್ಷಾಂಗಟ್ಲೆ ದುಡಿದು ಪಾಪ ಕಷ್ಟಪಟ್ಟು ದುಡ್ದು ತಮ್ಮಂದು ಇಟ್ರನ ಈಗ ಇಲ್ಲಿ ಚೀಲ ಈಗ ಇಲ್ಲಿ ಮೆಣಸಿನ್ಕಾಯಿನ ಅವ್ರು ಹೇಳುವಂಥ ರೇಟಿಗೆ ನಾವು ಬಗ್ಬೇಕು. ನಾವು ಹೇಳಿದ ರೇಟಿಗೆ ಅವ್ರು ಹೇಳಂಗಿಲ್ಲ.
ಶ್ರಮ ಅವ ನಿಗದಿ.
ಹಾ, ನಿಗದಿ ಮಾಡಾರ ಅವ್ರ, ನಾವಲ್ಲ, ನಿಗದಿ ಮಾಡಾರ ಅವ್ರ. ಅದೇನಾಗ್ಬೇಕಂದ್ರ ರೈತರ ನಿಗದಿ ಮಾಡ್ಬೇಕ, ಅಂತ ರೈತರ ನಿಗದಿ ಮಾಡ್ಬೇಕ, ಅಂತ ಒಂದು ಕಾನೂನು ಬರ್ಬೇಕ. ಸರ್ಕಾರ ಕೇಳ್ಕೊಳ್ಳೋದು ಇದ ಒಂದ, ಆದ್ರ ಅವ್ರು ಮಾಡೋದಿಲ್ರಿ ಅವ್ರು. ಅವ್ರವ್ರದ್ದು ಅಲ್ರಿ, ರಾಜಕೀಯ ಒಳಗೆ ರಾಜಕೀಯ ಒಳಗೆ ಈಗ ಅವ್ರ ಅವ್ರದ ಸುದ್ದ ಆಗೋಲ್ರಿ, ಇನ್ನ ಅವ್ರ ಹೊಡೆದಾಡ್ತಾರ. ಇನ್ನ ಕಂಟಿನ್ಯೂ ಇನ್ನೂ ಹತ್ತು ವರ್ಷ ಬಿಟ್ರು ಅವ್ರ ಹೊಡೆದಾಡ್ತಾರ. ನಮ್ದು ರಾಜಕೀಯ ಆದ್ಬೇಕು ನಮ್ಗೆ, ನಮ್ದು ಈ ಪಕ್ಷ ನಮ್ದು ಈ ಪಕ್ಷ ಅಂತ ಹೊಡೆದಾಡ್ತಾರ. ಯಾವ ಪಕ್ಷದವ್ರು ಏನು ಮಾಡಂಗಿಲ್ಲ. ಮಾದ ಇದನ್ನ ಮಾದ ಇದು ಹೇಳಕ್ ಅರವತ್ತು ಅರವತ್ತು ಅರವತ್ತೈದು ವರ್ಷದಿಂದ ಹೋರಾಟ ನಡ ನಡೆಯಕತ್ತೈತ್ರಿ. ಹಾಂ, ಇನ್ನೂ ಕ್ಲಿಯರ್ ಆಗಿಲ್ಲ, ಆಗೋದೂ ಇಲ್ಲ ಅದ.
ಇನ್ನೂ ಅದು ಕ್ಲಿಯರ್ ಆಗಿ
ಗೋವಾ ಸರ್ಕಾರದಾಗ, ಗೋವಾದಾಗ ಬಿ ಜೆ ಪಿ ಇತ್ತು, ಕರ್ನಾಟಕದ ಬಿ ಜೆ ಪಿ ಇತ್ತು, ಎಲ್ಲ ಕಡೆ ಬಿ ಜೆ ಪಿ ಇತ್ತು. ಅವಾಗ ಮಾಡಂದ್ರೆ ಮಾಡ್ಲಿಲ್ಲ ರೀ ಅವಾಗ. ಅವಾಗ ಅದನ್ನ ಸ್ಟಾಪ್ ಇಡಿಸಿದಾರೆ ಅದನ್ನ. ಈಗ ಕರ್ನಾಟಕದ ಕಾಂಗ್ರೆಸ್ ಐತಿ, ಮ್ಯಾಗ ಕೇಂದ್ರದಾಗ ಬಿ ಜೆ ಪಿ ಐತಿ. ಈಗ ಮಾಡಂದ್ರೆ ಅಲ್ಲಿ ನೋಡ್ರಿ ಬಿ ಜೆ ಪಿ ಐತಿ. ಈಗ ಅವ್ರು ಯಾವ ಕಾಂಗ್ರೆಸ್ ಅದಾರ, ಇಲ್ಲಿ ಬಿ ಜೆ ಪಿ ಅದಾರ, ಅವ್ರ ಮ್ಯಾಗ ಇವ್ರು, ಇವ್ರ ಮ್ಯಾಗ ಅವ್ರು ಹಾಕೊಂಡ್ ಹೊಂಟ್ಬಿಟ್ಟಾರ. ಈಗ ಅದನ್ನ ಅದು ಮಾಡೋದೂ ಇಲ್ಲ. ಅದನ್ನ ಮಾಡಿದ್ರೆ ಎಲ್ಲರಿಗೂ ಶಾಶ್ವತ ಪರಿಹಾರ ಆಕತ್ರಿ, ಕುಡಿ ನೀರಿಂದ ಪರಿಹಾರ ಆಗತ್ತೆ.
ಇದರಿಂದ ಸ್ವರ್ಗ ರೈತ ಸ್ವರ್ಗ.
ಒಳ್ಳೆ ಉತ್ತರ ಕರ್ನಾಟಕ ಜನರಿಗೆ ಟ್ವೆಂಟಿ ಹನ್ನೆರಡು ತಿಂಗಳು ನೀರಾವರಿ ಆಗತ್ತೆ ಮಾಡಿದ್ರೆ ಅದನ್ನ. ಅದನ್ನ ಮಾಡುವಂಥ ಇದನ್ನ ಯಾಕೆ ಎದಕ್ಕೆ ಮಾಡವಲ್ರಿ ಅದನ್ನ?
ಇಚ್ಛಾಶಕ್ತಿ ಕೊರತೆ ಐತೆ.
ಅದನ್ನ ಯಾಕೆ ಮಾಡುವಲ್ರಿ ಅವ್ರು? ಮಾಡೋದಿಲ್ಲ ಅದನ್ನ ಅವ್ರು, ಮಾಡೋದಿಲ್ಲ ಅದನ್ನ. ನಾವು ಅದ್ರ ಬಗ್ಗೆ ಹೋರಾಟ ಜಗ್ಗಿ ಹೋರಾಟ ಮಾಡಿದ್ವಿ ನಾವು ಉತ್ತರ ಕರ್ನಾಟಕ ಜನ. ನಾವು ನಮ್ದು ಇಲ್ಲೇ ಬೆಹಟ್ರಿ, ಹುಬ್ಬಳ್ಳಿ ತಾಲೂಕು ಬೆಹಟ್ಟಿ. ಹಾಂ, ಅದ್ರ ಪರವಾಗಿ ನಾವು ಭಾಳ ಹೋರಾಟ ಮಾಡಿದ್ವಿ, ಎಲ್ಲ ಥರದಿಂದನೂ ಹೋರಾಟ ಮಾಡಿದ್ವಿ. ಆದ್ರೆ ಏನಿಲ್ಲ ಇಲ್ಲ ನವಲಗುಂದ ತಾಲೂಕಿನಾಗ ಪೂರ ಅಷ್ಟ್ರು ಅಷ್ಟ್ರು ಇದು ಇದುವರೆಗೂ ಹೋರಾಟ ಮಾಡಕತ್ತಾರೆ. ಮತ್ತೆ ಯಾವುದು ಅದ್ರ ಬಗ್ಗೆ ಒಬ್ಬರು ತಲೆ, ಒಬ್ಬ ರಾಜಕಾರಣಿ ತಲೆ ಕೆಡಿಸ್ಕೋವಲ್ಲ. ಅವ್ರವ್ರು ತಮ್ಮ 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 ಬ್ಯಾಳಿ ತಮ್ಮ ಬೇಸ್ಕೊಳಕತ್ತಾರ, ರೈತರ ಬಗ್ಗೆ ವಿಚಾರ ಮಾಡುವಲ್ರಿ. ಹಾಂ, ಅದೊಂದು ಪರಿಹಾರ ಮಾಡಿ ಕೊಟ್ರೆ ಅದೊಂದು ಮಾದಾಯಿದೊಂದು ಮಾಡಿದ್ರೆ ಮತ್ತೆ ರೈತರು ಎಷ್ಟೋ ಬದುಕ್ತಾರೆ ರೀ.
ಈಗ ನೋಡ್ರಿ, ಎಕ್ರೆಕ್ ಮೂವತ್ತು ಸಾವಿರ ರೂಪಾಯಿ ಖರ್ಚು ಐತ್ರಿ ಇದ್ರದ.
ಮತ್ತೆ ಎರಡು ಟೈಮ್ ಎರಡು ಟೈಮ್ ಒಂದು
ಮಾರುದು ಇಪ್ಪತ್ತು ಸಾವಿರ ರೂಪಾಯಿ ಮಾರಂಗಿಲ್ಲ ರೀ. ಏನೈತ್ರಿ ಇದ್ರಾಗ ಇನ್ಕಮ್?
ಮತ್ತೆ ಏನು ಮಾಡ್ಬೇಕ್ರಿ ತೊಗೊಂಡು ಅದನ್ನ
ಎಲ್ಲ ವಾಜ್ ಐತ್ರಿ. ಎಕ್ರೆಕ್ ಮೂವತ್ತು ಸಾವಿರ ರೂಪಾಯಿ ಹಾಕಿವ್ರಿ ನಾವು ಈ ಸದ್ಯ. ಎಕ್ರೆಕ್ ಇಪ್ಪತ್ತು ಸಾವಿರ ರೂಪಾಯಿ ಮೆಣಸಿನ್ಕಾಯಿ ಆಗೋದಿಲ್ಲ ರೀ. ವಾಜ್ ಐತ್ರಿ. ರೈತನ ಭಾಳ ಕಣ್ಣೀರಿನ ಗೋಳು ಇದು. ಬ್ಯಾರೆ ಮರ್ಕಲ್ ಕೊಂಡು ಹೋಗುದ್ರಿ ಇದು. ಉಪಯೋಗ ಇಲ್ರಿ ಇದು.
ರೀ? ಲವಣಿ ಮಾಡಿದ್ರೆ ಲವಣಿ ಮಾಡಕ್ಕೆ ಹೊಲ ಮಾಡಕ್ಕೆ ಮಾಡ್ಕೊಳಕ್ಕೆ ಬರೀ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ಬೇಕು ಒಂದು ಎಕರೆಗೆ. ಅದಕ್ಕೆ ಖರ್ಚು ಮಾಡಿ ಬೆಳೆ ಹಾಕಿ ಅದಕ್ಕೆ ಮಾಲ್ ಹಾಕಿ ನಾವು ನಾವ ತೋರೀಗ ಈಗ ಒಂದು ಹೆಸ್ರು ಬೀಜ ಅಂತ ಕಡ್ಲಿ ಬೀಜ ಅಂತ ತೋರಿಗೆ ನಮ್ದು ಮಾಲ್ ಮಾರಕ್ಕೆ ಹೋದಾಗ ಆರು ಸಾವಿರ ಐದೂವರೆ ಸಾವಿರ ಅಂತಾರೆ. ಅದ ನಾವು ಕಡ್ಲಿ ಬೀಜ ತೊಗೊಂಡು ಬಿತ್ತಾಕ ಹೋಗ್ಬೇಕಂತೇಳಿ ಕಡ್ಲಿ ಬೀಜ ತೊಗೊಳಕ್ಕೆ ಹೋದ್ರೆ ಹನ್ನೆರಡು ಸಾವಿರ ರೂಪಾಯಿ ಕೊಡ್ತಾರೆ. ಮತ್ತು ಅದನ್ನ ಕೇಳೋರು ಯಾರು?
ಅದಕ್ಕೊಂದು ಬೆಲೆ ಐತಿ.
ಹ್ಞೂ ನಾವ ತೊಗೊಳಕ್ ಹೋದ್ರೆ ಹೊಳ್ಳಿ ರೈತರ ತೊಗೊಳಕ್ ಹೋದ್ರೆ ಹನ್ನೆರಡು ಸಾವಿರ ಕೊಡ್ತಾರೆ ಕ್ವಿಂಟಲಿಗೆ. ನಾವು ಮಾರಕ್ಕೆ ಹೋದ್ರೆ ಐದು ಐದೂವರೆ ಸಾವಿರ. ಪ್ರತಿಯೊಂದು ರೀ ಒಂದು ಹಂಗೆ ಒಂದು ಎಕ್ಸಾಂಪಲ್ ಕೊಟ್ಟಾರ ನಾ ಬರೀ ಒಂದು ಕಡ್ಲಿದೊಂದು ಹಂಗೆ ಪ್ರತಿಯೊಂದು ಬೆಳೆಯಕ್ಕೂ ಹಂಗೆ ಐತ್ರಿ ಅದು. ಅದನ್ನ ಸರ್ಕಾರ ಏನೈತಲ್ಲ ಅದ್ರದಂತ ಬೆಂಬಲ ಬೆಲೆ ಮಾಡ್ಬೇಕು, ರೈತನ ಅದಕ್ಕೆ ಅವ್ನ ಬೆ ಅವನ ಬೆಲೆ ಮಾಡ್ಬೇಕು. ಆ ಅಂತ ಅಂತ ಆ ರೀತಿ ಒಳಗೆ ಒಂದು ಕಾರ್ಯರೂಪ ತೊಗೊಂಬರ್ಬೇಕು ಅವ್ರು. ಅಲ್ಲಿ ಮಟ್ಟ ಇದು ಸರಿ ಆಗೋದಿಲ್ಲ ರೀ ಇದು. ಹಾಂ, ಇರಂಗಿಲ್ಲ.